ಪತ್ರಿಕಾ
ಸಂವಿಧಾನ ಸಮರ್ಪಣಾ ದಿನದ ಪ್ರಯುಕ್ತ ನವೆಂಬರ್ ಹದಿನೆಂಟರಂದು ವಿವಿಧ ಸಮುದಾಯಗಳ ಒಕ್ಕೂಟದಿಂದ ಸಂವಿಧಾನ ಜಾಗೃತಿ ಜಾಥಾ ನಡೆಯಲಿದೆ ಎಂದು ಮಹಿಳಾ ಮುಖಂಡರಾದ ವಿಜಯರಾಣಿ ಅವರು ಹೇಳಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ನವೆಂಬರ್ ಇಪ್ಪತ್ತಾರರಂದು ದೇಶದ ಸಂವಿಧಾನ ಸಮರ್ಪಿಸಿಕೊಂಡ ದಿನ, ಸಾರ್ವಜನಿಕರಲ್ಲಿ ಸಂವಿಧಾನ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಪ್ರಯುಕ್ತ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ. ನಗರದ ಕರ್ನಾಟಕ ಸಂಘದಿಂದ ಜಾಥಾ ಆರಂಭವಾಗಿ ಚಟ್ಟಿಬಾವಿ ಸರ್ಕಲ್ ವಿವಿಧ ರಸ್ತೆಗಳ ಮೂಲಕ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಬಂದು ತಲುಪಲಿದೆ ಎಂದರು. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಇದೇ ವೇಳೆ ರಾಮಾಬಾಯಿ ಅಂಬೇಡ್ಕರ್ ನಾಟಕ ಪ್ರದರ್ಶನ ನಡೆಯಲಿದೆ. ಜಾಥಾದಲ್ಲಿ ಭಾಗವಹಿಸುವ ಪ್ರತಿಯೊಬ್ಬ ಪುರುಷರು ಬಿಳಿ ಅಂಗಿ, ನೀಲಿ ಪ್ಯಾಂಟ್ ಮತ್ತು ನೀಲಿ ಶಾಲು ಧರಿಸಬೇಕು. ಮಹಿಳೆಯರು ನೀಲಿ ಸೀರೆ ಧರಿಸಬೇಕು. ಕೈಯಲ್ಲಿ ಧಮ್ಮ ಚಕ್ರವುಳ್ಳ ನೀಲಿ ಧ್ವಜ ಹಿಡ ಹಿಡಿ ಹಿಡಿಯಬೇಕೆಂದರು. ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಸಾರ್ವಜನಿಕರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ಈ ನವೆಂಬರ್ ಇಪ್ಪತ್ತಾರರ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಅದನ್ನ ಎಲ್ಲರಿಗೂ ಕೂಡ ಆ ವಿಷಯ ಮುಟ್ಬೇಕು, ಸಂವಿಧಾನ ಒಂದು ಏನೋ ವಿಚಾರಗಳನ್ನ ನಾವು ಬಿತ್ತುವಂತ ಕೆಲಸ ಮಾಡ್ಬೇಕಂತೇಳಿ ನಾವು ಸುಮಾರು ಸಭೆಗಳನ್ನ ಮಾಡಿದ್ವಿ. ಸೊ ಆವತ್ತು ಆಗ್ಲಿಲ್ಲ. ಇನ್ನು ನವೆಂಬರ್ ಹದಿನೆಂಟರಿಂದ ನಾವು ಸಂವಿಧಾನ ಸಮರ್ಪಣಾ ದಿನದವರೆಗೂ ಕೂಡ ಈ ಜಾಗೃತಿಯ ಒಂದು ಅಭಿಯಾನ ಏನು ಸಂಬಂಧಪಟ್ಟಂಗ ಇದನ್ನ ಕೊಂಡೊಯ್ತಾ ಇದ್ದೀವಿ. ಈ ಒಂದು ಜಾಥಾದಲ್ಲಿ ಎಲ್ಲ ಸರ್ವ ಸಮುದಾಯದ ಎಲ್ಲಾ ಏನು ಜಾತಿ ಭೇದ ಪಕ್ಷವಿಲ್ಲದೆ ಭಾಗವಹಿಸ್ತಕ್ಕಂಥ ಕೆಲಸವನ್ನು ನಾವು ಮಹಿಳಾ ಹೋರಾಟಗಾರರು ಇದನ್ನು ಕೈಗೆತ್ತಿಕೊಂಡಿದ್ದೀವಿ. ನಾವು ಸಂವಿಧಾನಕ್ಕೆ ಯಾಕೆ ನಾವು ಆದ್ಯತೆ ಕೊಡ್ಬೇಕಂತಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರಿಗೆ ಈಗಾಗಲೇ ಎಲ್ಲಾ ರೀತಿಯಲ್ಲಿ ಕೂಡ ಹಿಂದೂ ಕೋಡ್ನಲ್ಲಿ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಂತ ಮೂಲಭೂತ ಹಕ್ಕುಗಳಲ್ಲಿ ನಾವು ಏನು ಸ್ವತಂತ್ರವಾಗಿ ಹೊರಗಡೆ ತಿರುಗಾಡ್ತಾ ಇದ್ದೀವಿ. ಎಲ್ಲಾ ರೀತಿಯಲ್ಲಿ ಕಾನೂನುಬದ್ಧವಾಗಿ ನಮ್ಗೆ ಎಲ್ಲಾ ರೀತಿಯಲ್ಲಿ ಕೂಡ ರಕ್ಷಣೆ ಇದೆ. ಅದನ್ನ ನಾವು ಮರೆಯುವಂತಿಲ್ಲ. ನಾವೆಲ್ಲ ಇವತ್ತು ಜಿಲ್ಲೆಯಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ಮಹಿಳೆಯರು ಮರೆಮಾಸ್ತಾ ಇದ್ದಾರೆ, ಮರೆಮಾಸ್ತಾ ಮರೆಮಾಸ್ತಾ ಇಲ್ಲ. ನಾವು ಕೂಡ ಜಾಗೃತರಾಗಿದ್ದೀವಿ, ಎಚ್ಚೆತ್ಕೊಳ್ತಾ ಇದ್ದೀವಿ. ಸಂವಿಧಾನಕ್ಕೆ ತಕ್ಕಂತೆ ನಾವ್ ಏನ್ ಮಾಡ್ಬೇಕು ಅದನ್ನ ಎಚ್ಚರಿಕೆ ವಿಚಾರದಲ್ಲಿ ಅದನ್ನ ಏನು ಕೊಂಡೊಯ್ತಕ್ಕಂಥ ಕೆಲಸವನ್ನ ನಮ್ಮ ಮಹಿಳಾ ವೇದಿಕೆ ಮಾಡ್ತಾ ಇದೆ. ಅಂದಿನ ಒಂದು ಜಾಥಕ್ಕೆ ನಮ್ಮ ಒಂದು ಸಂಪೂರ್ಣ ಬೆಂಬಲ ಇದೆ ಕೂಡ, ಅದು ನಮ್ಮ ಹಕ್ಕು ಕೂಡ ಮತ್ತು ಕರ್ತವ್ಯ ಕೂಡ. ಈ ಒಂದು ಸಂವಿಧಾನ ಜಾಗೃತಿ ಅಭಿಯಾನ ವಿಶೇಷವಾಗಿ ನಾವು ಹಾಕೊಂಡಿರುತ್ತೆ. ಇಲ್ಲಿಂದ ನಮ್ಮ ಒಂದು ಪಯಣ ಆ, ಶುರುವಾಗುತ್ತೆ. ಇಲ್ಲಿವರೆಗೂ ನಾವು ಸಂವಿಧಾನನ ಕಾಪಾಡಬೇಕಾಯ್ತು. ಈಗ ಸಂವಿಧಾನ ಸುಮಾರು ಏನೋ ಕೊಟ್ಟಿದ್ದಾರೆ. ಕರ್ನಾಟಕ ಜನಶಕ್ತಿ ಸಂಘಟನೆ ಇದೆಯಲ್ಲ, ಕರ್ನಾಟಕ ಸಂಘ ಸಂಘದ ಒಂದು ಆಫೀಸ್ ಇದೆ ಅಂತ ಹೇಳಿ ಕಚೇರಿ ಇರೋದು ಅಂಬೇಡ್ಕರ್ ಸರ್ಕಲ್, ರಾಯಚೂರು, ರಾಯಚೂರು ಜಿಲ್ಲೆಯಲ್ಲಿ ರಾಯಚೂರಲ್ಲೇ ಮಾಡ್ತಾ ಇದ್ದೀವಿ.
ಈಗಾಗಲೇ ಅದು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಈಗಾಗಲೇ ಎಲ್ಲರ ಗಮನಕ್ಕಿದೆ. ಇದು ಮಾಡ್ತಾ ಜೊತೆ ಜೊತೆನೆ ಮಾಡ್ತಾ ಇದ್ದೀವಿ.
ಅಂದ್ರೆ ಈಗ ಎಲ್ಲ ನಿಮ್ ದಲಿತ ಸಂಘಟನೆಗಳೆಲ್ಲ ಒಗ್ಗೂಡಿಸ್ಕೊಂಡು ನೀವು ಮಾಡ್ತಾ ಇದ್ದೀರಿ.
ಒಗ್ಗೂಡಿಸಿ ದಲಿತ ಸಂಘಟನೆ ಅಂತಲ್ಲ, ಎಲ್ಲ ಮಾಡ್ತಾ ಇದ್ದೀವಿ. ಜಿಲ್ಲೆಯ ಎಲ್ಲ ಜನತೆ ಮತ್ತು ಮಹಿಳೆಯರಿಗೆ, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಬೇಕು, ಮಹಿಳಾ ಸಂಘಟನೆಗಳು ಭಾಗವಹಿಸಬೇಕು, ಮಹಿಳಾ ಮುಖಂಡರು ಭಾಗವಹಿಸಬೇಕು. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ನಮಗೆ ಬರೆದಾಗಿನಿಂದ ಹಿಂದೂ ಕೋಡ್ ಬಿಲ್ ಮುಖಾಂತರ ಅವರು ರಾಜೀನಾಮೆ ಕೂಡ ಕೊಡ್ತಾರೆ ಕಾನೂನು ಮಂತ್ರಿ ಒಂದು ಸ್ಥಾನಕ್ಕೆ. ಸೊ ಅದನ್ನ ನಾವು ಆ, ಅರಿವಿನಲ್ಲಿಟ್ಟುಕೊಂಡು ಎಲ್ಲಾ ಮಹಿಳೆಯರು ಮತ್ತು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಕ್ಕೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಕರೆಯನ್ನ ನೀಡ್ತಾ ಇದೀವಿ. ನಮ್ಮ ಈ ಒಂದು ಏನು ಆ, ಜಾಗೃತಿ ಜಾಥಾಕ್ಕೆ ಇಲ್ಲಿ ಡ್ರೆಸ್ ಕೋಡ್ ಇರುತ್ತೆ. ಮಹಿಳೆಯರಿಗೂ ನೀಲಿ ಆ, ಏನು ಬಿಳಿ ಮತ್ತು ಆ, ನೀಲಿ ಬಾರ್ಡರ್ ಇರ್ತಕ್ಕಂಥ ಸ್ಯಾರೀಸ್ ಮತ್ತು ಆಮೇಲೆ ನಮ್ಮ ಅಣ್ಣ ತಮ್ಮಂದಿರಿಗೆ ಬಿಳಿ ಪ್ಯಾಂಟ್ ಮತ್ತು ಅದಕ್ಕೆ ತಕ್ಕನಾದ ಆ, ಏನು ಜಾಟಗಳಿರ್ತಾವ, ಧ್ವಜಗಳಿರ್ತಾವ, ರಾಷ್ಟ್ರ ಧ್ವಜ ಇರ್ತಾವ. ಇದನ್ನೆಲ್ಲ ತಗೊಂಡು ನಾವು ಈ ಜಾಥಾದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಹೆಸರುಗಳು ಹೇಳಿ.
ಬಿಳಿ ಮಾಡಿರ್ತಕ್ಕಂಥ.
ಹೆಸರು ಹೆಸರು ಹೇಳಿ.